ವೀಕ್ಷಕರೇ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಏನೇ ಕಿವಿ ನಿಮರುವುದು, ಕನ್ನಡ ಏನೇ ಮನ ಕುಣಿಯುವುದು ಅನ್ನುವಂಥ ಈ ಏನು ಸಾಲುಗಳಿದಾವೆ, ಇವತ್ತು ಅದನ್ನು ಯಾರಿಗೂ ಕೇಳಿಸ್ಕೊಳಕ್ಕಾಗ್ಲಿ, ಅದನ್ನ ಇಷ್ಟಪಡೋಕ್ಕಾಗ್ಲಿ, ಖುಷಿ ಪಡೋಕ್ಕಾಗ್ಲಿ ಆ ಥರದೊಂದು ವಾತಾವರಣ ಕನ್ನಡಕ್ಕೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ಇವತ್ತು ಕನ್ನಡ ಉಳಿಸೋಣ ಬೆಳೆಸೋಣ ಅನ್ನೋದಕ್ಕಿಂತ ಅದನ್ನು ನಮ್ಮ ಕನ್ನಡದ ಉಸಿರು, ಅದನ್ನು ಉಸಿರಾಡೋಣ ಅನ್ನುವಂಥ ಒಂದು ಪರಿಸ್ಥಿತಿಗೆ ನಾವೆಲ್ಲರೂ ಸಜ್ಜಾಗಬೇಕಾಗಿದೆ. ಆ ಪರಿಸ್ಥಿತಿ ಇವತ್ತು ತಿಳಿಗೊಳ್ಳಿಕ್ಕೆ ನಾವಿವತ್ತು ನಮ್ಮ ಸ್ಟುಡಿಯೋದಲ್ಲಿ ಆ ಕನ್ನಡ ಶಿಕ್ಷಕಿಯಾಗಿರುವಂಥ ನಿರ್ಮಲಾ ಮರಡಿಹಳ್ಳಿಯವ್ರನ್ನ ಇವತ್ತು ನಾವು ನಮ್ಮ ಅತಿಥಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕಂತಂದ್ರೆ ಅವರು ಸುಮಾರು ಮೂವತ್ತೈದು ವರ್ಷಗಳಿಂದ ಕನ್ನಡ ಶಿಕ್ಷಕಿಯಾಗಿ, ಅಷ್ಟೇ ಅಲ್ಲದೆ ಅವರು ಹೈಸ್ಕೂಲ್ ಲೆವೆಲ್ನಿಂದನೇ ಅವರು ಕನ್ನಡದ ಒಂದಷ್ಟು ಬರವಣಿಗೆ, ಆ ಥರದ ಆಸಕ್ತಿ, ಸಾಹಿತ್ಯದ ಕಡೆ ಒಲವು, ಅವರು ಸಾಹಿತ್ಯದ ಕಡೆ ಒಲವು ಆ ಸಣ್ಣ ವಯಸ್ಸಿಂದನೇ ಇರೋದ್ರಿಂದ ಸುಮಾರು ನಾಲ್ಕೈದು ಪ್ರಶಸ್ತಿಗಳು ಅವರು ಅವರು ಮುಡಿಗೇರಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅಮೇರಿಕದಲ್ಲಿರುವಂಥ ಕನ್ನಡ ಒಕ್ಕೂಟ ಅವರು ಒಂದು ಒತ್ತುವರಿ ಅನ್ನುವಂಥ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದೆ. ಅವರು ಇವತ್ತು ಈ ಕನ್ನಡ ವಿಚಾರನ ಮಾತಾಡಲಿಕ್ಕೆ ತುಂಬಾ ಸೂಕ್ತವಾದಂಥ ವ್ಯಕ್ತಿ ಅಂತ ಅನಿಸಿ ಅವತ್ತು ಇವತ್ತು ನಮ್ಮ ನಮ್ಮ ಸ್ಟುಡಿಯೋಗೆ ಅವ್ರನ್ನ ಕರೆಸಿದ್ದೀವಿ. ನಿರ್ಮಲಾ ಮೇಡಮ್ಗೆ ಸ್ವಾಗತ ಮೇಡಮ್.
ನಮಸ್ತೆ ಮೇಡಮ್. ನಮಸ್ತೆ
ಮೇಡಮ್. ನಾನಿವತ್ತು ನಿಮಗೆ ಕೇಳ್ಬೇಕು ಅನ್ಕೊಂಡಿರುವಂಥ ಪ್ರಶ್ನೆ ಏನಂತಂದರೆ, ನೀವು ಕನ್ನಡ ಟೀಚರ್ ಆಗಿ ಮತ್ತು ಕನ್ನಡ ಸಾಹಿತಿಯಾಗಿ ಇವತ್ತಿನ ಕನ್ನಡ ಪರಿಸ್ಥಿತಿನ ಸುಧಾರಿಸ್ಲಿಕ್ಕೆ ನೀವು ಯಾವ ರೀತಿ ಜನಗಳಿಗೆ, ವಿದ್ಯಾರ್ಥಿಗಳಿಗೆ ನೀವು ಏನು ಹೇಳ್ಬೇಕಂತ ಬಯಸ್ತಿದ್ದೀರಾ, ಮತ್ತೆ ಆ ಪರಿಸ್ಥಿತಿಗೆ ಕನ್ನಡ ಹೋಗ್ಲಿಕ್ಕೆ ಕಾರಣ ಏನು ಮೇಡಮ್?
ಕನ್ನಡದ ಕನ್ನಡದ ಒಂದು ಬೆಳವಣಿಗೆಗೆ ಕನ್ನಡ ಶಿಕ್ಷಕರ ಪಾತ್ರ ತುಂಬಾ ಮಹತ್ವವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಕನ್ನಡ ಶಿಕ್ಷಕರು ಕೂಡ ನಮ್ಮ ಭಾಷೆ ಬಗ್ಗೆ ಕೀಳಿರಿಮೆಯನ್ನ ಹೊಂದಬಾರ್ದು. ಅತ್ಯಂತ ಹೆಮ್ಮೆಯಿಂದ, ಗರ್ವದಿಂದ ನಾನು ಕನ್ನಡ ಶಿಕ್ಷಕ ಅಂತ ಹೇಳ್ಕೊ ಹೇಳ್ಕೊಳ್ತಕ್ಕಂಥ ಒಂದು ಆತ್ಮವಿಶ್ವಾಸವನ್ನ ಬಿಡಬಾರ್ದು. ಮತ್ತು ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲೂ ಕೂಡ ಕನ್ನಡದ ಬಗ್ಗೆ ವಿದ್ಯಾರ್ಥಿಗಳಿಗೆ ನಾವು ಮಾಡ್ತಕ್ಕಂಥ ಬೋಧನೆಯಿಂದ ಮತ್ತೆ ನಾವು ಆಯೋಜಿಸ್ತಕ್ಕಂತಹ ಕಾರ್ಯಕ್ರಮಗಳ ಮುಖಾಂತರ ಮಕ್ಕಳಿಗೆ ತುಂಬಾ ಅಭಿಮಾನವನ್ನ ಮೂಡಿಸಬಹುದು. ಇದನ್ನ ನಾನು ಸ್ವತಃ ನನ್ನ ಒಂದು ತರಗತಿಗಳಲ್ಲಿ ಮತ್ತು ನಾವು ಮಾಡ್ತಕ್ಕಂತಹ ಕೆಲಸಗಳಿಂದ ನಾನು ಅನುಭವಿಸಿದ್ದೀನಿ. ನಮ್ಮ ಮಕ್ಕಳು ಈಗಾಗಲೇ ತುಂಬಾ ದೊಡ್ಡವರಾಗಿ ಬೇರೆ ಬೇರೆ ಉದ್ಯೋಗಗಳಲ್ಲಿ ಇದ್ದಾರೆ. ಈಗಲೂ ಕೂಡ ಅವರು ಅನೇಕ ಕನ್ನಡದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಕತೆ ಕವನಗಳನ್ನ ಬರೆಯೋದು, ಮತ್ತೆ ನನಗೆ ಅವರು ಫೋನ್ ಮುಖಾಂತರ ಅವರು ನನಗೆ ಸಂಪರ್ಕದಲ್ಲಿ ಇದ್ದಾರೆ. ಇದರಿಂದ ಗೊತ್ತಾಗುತ್ತೆ ಕನ್ನಡ ಮಾಧ್ಯಮ ಆಗ್ಲಿ ಇಂಗ್ಲಿಷ್ ಮಾಧ್ಯಮ ಆಗ್ಲಿ ನಾವು ಶಿಕ್ಷಕರು ಹೇಗೆ ಮಕ್ಕಳಿಗೆ ಅವ್ರಿಗೆ ಹುರಿದುಂಬಿಸ್ತೀವಿ, ಅವ್ರಿಗೆ ಆತ್ಮವಿಶ್ವಾಸ ಮೂಡಿಸ್ತೀವಿ, ಕನ್ನಡದ ಬಗ್ಗೆ ಅಭಿಮಾನವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬಹುದಾಗಿದೆ.
ಮೇಡಮ್, ಏನು ಗೊತ್ತಾ, ಈಗಿನ ನಾನು ಅಬ್ಸರ್ವ್ ಮಾಡ್ದಂಗೆ ಕನ್ನಡ ಮೀಡಿಯಮಲ್ಲಿ ಓದಿರೋರಿಗೆ ಕೆಲಸ ಸಿಗಲ್ಲ ಅನ್ನೋದು ಒಂದು ರೀತಿ, ಮತ್ತು ಕನ್ನಡ ಅದನ್ನ ನಾವು ತುಂಬಾ ಆ ರೀತಿಯಾಗಿರೋದ್ರಿಂದನೇ ಅದನ್ನ ನಾವು ಪಕ್ಕಕ್ಕೆ ಇಡ್ತಿದೀವಿ ಅಂತ ನನಗೆ ಅನಿಸ್ತಿರೋದು. ನೀವು ಒಬ್ಬ ಕನ್ನಡ ಟೀಚರ್ ಆಗಿ ಇದನ್ನ ಏನ್ ಹೇಳ್ತೀರಾ? ಇಂಗ್ಲಿಷ್ ಓದಿರೋರು ಮಾತ್ರ ಕೆಲಸ ಸಿಗುತ್ತೆ, ಇಂಗ್ಲಿಷ್ ಓದಿರೋರು ಮಾತ್ರ ಬುದ್ಧಿವಂತರು, ಕನ್ನಡ ಮೀಡಿಯಂ ಅಲ್ಲಿ ಓದಿರೋರು ಬೇರೆ ತರದ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಅವರು ಫೇಸ್ ಮಾಡಕ್ ಆಗಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಇದೆ ಇವತ್ತು. ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ ನಿಮಗೆ ಏನ್ ಅನ್ಸುತ್ತೆ
ಇದು ಅತ್ಯಂತ ಸುಳ್ಳು ಒಂದು ವದಂತಿ ಅಂತ ಹೇಳ್ಬೋದು. ಇದು ಬ ಮಕ್ಕಳಲ್ಲಿ ಇಲ್ಲ, ಇದು ಮೋ ಇರೋದಾದ್ರೆ ಪೋಷಕರಲ್ಲಿ ಇರ್ಬೋದು. ನಮ್ಮ ಮಕ್ಕಳು ಕನ್ನಡ ಕನ್ನಡ ಮಾಧ್ಯಮದಲ್ಲಿ ಓದ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರಿಗೇನು ಅವಕಾಶಗಳಿಲ್ಲ, ಅಥವಾ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿದ್ದಾರೆ ಅದಕ್ಕೋಸ್ಕರ ಅವ್ರಿಗೆ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ ಅಂತ ಇದು ಪೋಷಕರಲ್ಲಿ ಕಂಡು ಬರುತ್ತೆ ಹೊರತು ಮಕ್ಕಳಲ್ಲಿ ಈ ತರ ಭಾವನೆ ಇಲ್ಲ. ಅದು
ಮೇಡಮ್? ನೀವು ನೀವು ನೋಡಿರೋ ಪ್ರಕಾರ ಹಂಗಾರೆ ಕನ್ನಡ ಮೀಡಿಯಂ ಅಲ್ಲಿ ಓದಿರೋರು ಒಂದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಎಕ್ಸಾಮ್ ಬರೆದು ಅದನ್ನು ಪಾಸ್ ಮಾಡಿ ಜಾಬ್ಗಳಿಗೆ ಆಯ್ಕೆಯಾಗಿರುವಂಥ ಉದಾಹರಣೆಗಳು ನೀವೇನಾದರೂ ಒಂದಷ್ಟು ಎಕ್ಸಾಂಪಲ್ ಕೊಡ್ಬೋದಾ?
ತುಂಬಾ ಕೊಡ್ಬೋದು.
ಹ್ಮ್
ಯಾಕೆಂದ್ರೆ ನನ್ ನಾನ್ ಮೊದಲು ಮೊದಲನೇ ಹತ್ತು ವರ್ಷ ಪಾಠ ಮಾಡಿದ್ದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ. ಅಲ್ಲಿನ ವಿದ್ಯಾರ್ಥಿಗಳು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಬೇರೆ ಬೇರೆ ದೇಶದಲ್ಲಿದ್ದಾರೆ. ಹೆಸರು ದೊಡ್ಡ ಪಟ್ಟಿನೇ ಇದೆ. ಮೊದಲನೇ ಹತ್ತು ವರ್ಷ ಕನ್ನಡ ಮಾಧ್ಯಮದಲ್ಲಿ ನಾನು ಪಾಠ ಮಾಡಿದ್ರಿಂದ ಇದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಇಂಗ್ಲಿ ಆಗ ನೋಡಿದ್ರೆ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳು ಒಂದು ಹಂತಕ್ಕೆ ಸೀಮಿತ ಆಗ್ಬಿಡ್ತಾರೆ. ಆದ್ರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಆ ಆಕಾಶನೂ ಇದೆ, ರೆಕ್ಕೆನೂ ಇದೆ, ಆ ತರ ಪ್ರತಿಭೆ ಅವ್ರದ್ದು.
ಹ್ಮ್ ಮೇಡಮ್, ಏನು ಗೊತ್ತಾ, ಇವಾಗ ಇಂಗ್ಲಿಷ್ ಕನ್ನಡ ಅದು ಒಂದಷ್ಟು ಕಡೆಗಣಿಸ್ಲಿಕ್ಕೆ ಅದ್ರ ಮೇಲೆ ಬೇರೆ ಭಾಷೆಗಳ ಪ್ರಭಾವ ಯಾವ ರೀತಿ ಇದೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿದ್ದೀರಾ?
ಹೌದು, ಈಗ ಪ್ರಭಾವ ಇದೆ. ಆದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಇದ್ರೆ ನಾವು ಆ ಪ್ರಭಾವನ ತುಂಬಾ ನಿರ್ಲಕ್ಷ್ಯ ಮಾಡ್ಬೋದು. ಆ ನಿರ್ಲಕ್ಷಿಸಿ ನಾವು ಕನ್ನಡವನ್ನ ಎತ್ತಿ ಹಿಡಿಬಹುದು.
ಹ್ಮ್
ಈಗ ಉದಾಹರಣೆಗೆ ನಾವು ಯಾವ್ದಾದ್ರು ಒಂದು ಮಾಲಿಗೆ ಹೋಗ್ಬಿಡ್ತೀವಿ, ಹೋದಾಗ ಅಲ್ಲಿನ ಇಂಗ್ಲಿಷ್ ವಾತಾವರಣಕ್ಕೆ ನಾವು ಗುಲಾಮ್ರ ತರ ಆಗ್ಬಿಡ್ತೀವಿ. ಅಲ್ಲಿ ನಾವು ಪ್ರಶ್ನೆ ಮಾಡ್ಬೇಕು, ಅಲ್ಲಿ ಕೊಡೋ ಬಿಲ್ ಯಾಕೆ ಕನ್ನಡದಲ್ಲಿಲ್ಲ?
ಹ್ಮ್
ಯಾವ್ದೋ ಒಂದು ಹೋಟೆಲ್ಗೆ ಹೋಗ್ತೀವಿ, ಅಲ್ಲೆಲ್ಲ ಅವ್ರು ಕೊಡೋದು ಬಿಲ್ ಇರುತ್ತಲ್ಲ, ಎಲ್ಲ ಇಂಗ್ಲೀಷಲ್ಲಿ ಇರುತ್ತೆ.
ಇಂಗ್ಲಿಷಲ್ಲೇ ಇರುತ್ತೆ.
ನಾನು ಅದನ್ನ ಎಷ್ಟೋ ಕಡೆ ಪ್ರಶ್ನೆ ಮಾಡಿದ್ದೀನಿ, ಕನ್ನಡದಲ್ಲಿ ಬಿಲ್ ಕೊಡ್ರಿ, ನಮ್ಗೆ ಇದು ಅರ್ಥ ಆಗಲ್ಲ ಅಂತ. ಇಲ್ಲಿ ನಮ್ಮ ಚಿತ್ರದುರ್ಗದಲ್ಲೂ ಕೂಡ ಎಷ್ಟು ಕಿರಾಣಿ ಅಂಗಡಿಗಳಲ್ಲಿ ಈ ಸಣ್ಣ ಸಣ್ಣ ಪಾನಿಪುರಿ ಜಾಯಿಂಟ್ ಅಂತ ಮಾಡಿರ್ತಾರಲ್ಲ, ಅದ್ರಲ್ಲೆಲ್ಲ ಇಂಗ್ಲೀಷಲ್ಲೇ ಬಿಲ್ ಇರುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ಪ್ರತಿಯೊಬ್ಬ ಕನ್ನಡಿಗರು ಪ್ರಶ್ನೆ ಮಾಡಿದಾಗ ಆ ನಾವು ಕನ್ನಡವನ್ನ ಇದ್ ಮಾಡ್ಬೋದು.
ನೀವು
ಏನೋ ಕನ್ನಡದಲ್ಲಿ ಕೇಳೋರು ಇದ್ದಾರೆ, ಕನ್ನಡಿಗರು ಎಚ್ಚರವಾಗಿದ್ದಾರೆ ಅನ್ನೋ ಒಂದು ಸಂದೇಶ ಅವ್ರಿಗೆ ಹೋಗುತ್ತೆ. ಇನ್ನು ಮುಖ್ಯವಾಗಿ ಅಂದ್ರೆ ಈಗ ಟಿವಿ ತಗೊಳ್ತೀವಿ, ಫ್ರಿಡ್ಜ್ ತಗೊಳ್ತೀವಿ, ಅದು ಒಂದು ಪರಿಚಯದ ಒಂದು ಬುಕ್ ಏನೋ ಕೊಡ್ತಾರೆ, ಅದ್ರಲ್ಲಿ ಏನು ಕನ್ನಡ ಇರಲ್ಲ. ಆದ್ರೆ ಗ್ರಾಹಕರು ಮಾತ್ರ ಕನ್ನಡಿಗರು, ಅವ್ರಿಗೆ ಲಾಭ ಮಾಡ್ಕೊಡೋದು ಕಂಪ್ನಿಗೆ ಕನ್ನಡಿಗರು. ಆದ್ರೆ ಅದ್ರದ್ದೇನು ಮಾಹಿತಿ ನಮ್ಗೆ ಗೊತ್ತಾಗಲ್ಲ. ನಾವು ಹಳ್ಳಿಯಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ನಮ್ಗೆ ಇಂಗ್ಲಿಷ್ ಗೊತ್ತಿದ್ರು ನಮ್ಗೆ ಕನ್ನಡದಲ್ಲಿ ಬೇಕು ನಮ್ಗೆ ಅಂತ ಕೇಳ್ಬೇಕು.
ಓಹೋ, ಈ ಕನ್ನಡ ಹಂಗಾಗ್ಲಿಕ್ಕೆ ಇಂಗ್ಲಿಷು ಬೇರೆ ಭಾಷೆಗಳ ಏರಿಕೆಯಿಂದ ಅವು ಎಲ್ಲ ಕಡೆ ಬಿಲ್ಗಳಾಗಿರ್ಬೋದು, ಆಯಕಟ್ಟಿನ ಜಾಗದಲ್ಲಿ ಆ ಭಾಷೆ ಬಳಕೆ ಇರೋದ್ರಿಂದ ಕನ್ನಡ ಕಡೆಗಣಿಸ್ತಿ ಕಡೆಗಣೆ ಆಗ್ತಿದೆ ಅಂತ ನಿಮ್ಮ ಅಭಿಪ್ರಾಯ ಅಂತ ಅನ್ಸುತ್ತೆ.
ಹ್ಮ್ ಅನ್ಸುತ್ತೆ. ಅಂದ್ರೆ ಅದ್ರ ಜನರೇ ಕಾರಣ. ಅದಕ್ಕೆ ಜನರು ಕೇಳಲ್ಲ, ಆ ಯಾವ ಭಾಷೆ ಇರುತ್ತೆ ಅದಕ್ಕೆ ಒಗ್ಬಿಡ್ತಾರೆ ಅವರು.
ಹ್ಮ್ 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 ಆ ಮನಸ್ಥಿತಿ ಆ ಮನಸ್ಥಿತಿಗೆ ಹೋಗ್ ಹೋಗ್ಲಿಕ್ಕೆ ಏನ್ ಕಾರಣ ಮೇಡಮ್?
ಕೇಳ್ಬೇಕು ಕನ್ನಡದಲ್ಲಿ
ಅಲ್ಲಿ ಇಂಗ್ಲಿಷ್ ಒಂದು ಬಿಲ್ ಇದೆ, ನೀವು ಅದನ್ನ ಪ್ರತಿಭಟಿಸ್ತೀರಾ, ನಮಗೆ ಕನ್ನಡದಲ್ಲಿ ಬೇಕು ಅಂತ ಹೇಳಿ. ಆದ್ರೆ ಆ ಥರದೊಂದು ಒಗ್ಗಟ್ಟು ಬರದೇ ಇರೋದಕ್ಕೆ, ಕನ್ನಡ ಜಾರಿ ಆಗ್ಬೇಕು ಅಂತ ಆ ಥರದೊಂದು ಪ್ರತಿರೋಧ ಬರ್ಲಿಕ್ಕೆ ಬರದೇ ಇರ್ಲಿಕ್ಕೆ ಕಾರಣ ಏನು?
ಒಂದು ನಿರ್ಲಕ್ಷ್ಯ ಇರ್ಬೋದು, ಹೆಂಗೋ ಜೀವನ ನಡೀತಾ ಇದೆ ಅಂತ ನಿರ್ಲಕ್ಷ್ಯನೇ ಕಾರಣ ಅಂತ ನನ್ನ ಅಭಿಪ್ರಾಯ.
ಹ್ಮ್
ಭಾಷೆ ಮತ್ತು ನಮ್ಮ ಸಂಸ್ಕೃತಿ ಬಗ್ಗೆ ಒಂದು ರೀತಿಯ ಅವರಿಗೆ ಅದು ಕೀಳು ಅಂತನೂ ಏನಿಲ್ಲ, ನಿರ್ಲಕ್ಷ್ಯ.
ಹ್ಮ್ ಭಾಷೆ ಕೀಳಂತ ಇಲ್ಲ, ಹೆಂಗ್ ಬರುತ್ತೆ ಪರಿಸ್ಥಿತಿ ಹಂಗೆ ಅದನ್ನ.
ಹ್ಮ್ ಅತಿ ಉದಾರತನ.
ಹಾ ಹಾ ಹ್ಮ್ ಹ್ಮ್ ಮೇಡಮ್, ಈಗ ಕನ್ನಡ ಈ ಪರಿಸ್ಥಿತಿಲಿ ಇದೆ, ಆದ್ರೆ ನೀವು ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರಿಗೆ ಈ ಕನ್ನಡ ಇರೋ ಪರಿಸ್ಥಿತಿಗಿಂತ ಒಂದಷ್ಟು ಬೆಟರ್ ಆಗ್ಲಿಕ್ಕೆ ನೀವೇನ್ ಅವರಿಗೆ ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀರಾ?
ಕನ್ನಡಿಗರು ಮೊದ್ಲೇ ಹಾಗೆ ಅಲ್ಲ ಇರೋದು, ಅತಿ ಉದಾರತನ.
ಅಷ್ಟು ವರ್ಷದಿಂದ ಕನ್ನಡ ಟೀಚರ್ ಆಗಿ ಅಲ್ಲಿಯ ಮಕ್ಕಳ ಪರಿಸ್ಥಿತಿ ಮತ್ತೆ ಪೋಷಕರ ಪರಿಸ್ಥಿತಿ ನಿಮ್ಗೆ ಒಂದಷ್ಟು ಅರ್ಥ ಆಗಿರುತ್ತೆ. ಈ ಪರಿಸ್ಥಿತಿನ ಚೇಂಜ್ ಮಾಡ್ಲಿಕ್ಕೆ ವಿದ್ಯಾರ್ಥಿಗಳು ಮತ್ತೆ ಪೋಷಕರು ಅವ್ರು ಯಾವ ರೀತಿ ಯೋಚನೆ ಮಾಡ್ಬೇಕು?
ಹೇಗೆ ಅಂದ್ರೆ, ಈಗ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಕ್ಕಂತ ಮಕ್ಕಳಿಗೆ ಅಲ್ಲೆಲ್ಲ ಕಾರ್ಯಕ್ರಮಗಳು ಇಂಗ್ಲಿಷಲ್ಲೇ ನಡೀತಾ ಇರುತ್ತೆ. ಅವಾಗ ನಾವು ಕನ್ನಡ ಶಿಕ್ಷಕರಾದರೂ ನಮ್ಮ ಕನ್ನಡದಲ್ಲೂ ಬೇಕು. ಈಗ ಒಂದು ನಿರೂಪಣೆಯಲ್ಲಿ ಒಂದು ವಿಷಯದ ಬಗ್ಗೆ ಕನ್ನಡದ ಇಂಗ್ಲಿಷಲ್ಲಿ ಮಾತಾಡಿದ್ರೆ ನಾವು ಕನ್ನಡದಿಂದನೂ ಕೂಡ ಅದೇ ವಿಷಯನ ಕನ್ನಡದಲ್ಲಿ ಒಂದ್ಸಲ ಹೇಳೋದು, ಕಾರ್ಯಕ್ರಮಗಳು ಕನ್ನಡದಲ್ಲೂ ಕೂಡ ಕೊಡೋದು, ಕವಿಗೋಷ್ಠಿಗಳನ್ನ ಮಾಡೋದು. ಮತ್ತೆ ನಾವು ಮಕ್ಕಳಿಗೆಲ್ಲ ಕ ಇದು ಒಂದು ಹ್ಮ್ ಒಂದು ವಿಷಯ ಕೊಟ್ಬಿಟ್ಟು ಅವ್ರಿಗೆ ಪದ್ಯಗಳನ್ನೆಲ್ಲ ಬರೆಯೋದಕ್ಕೆ, ಕತೆಗಳನ್ನೆಲ್ಲ ಬರೆಯೋದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ವಿ. ಅದನ್ನ ಇದು ನಮಗೆ ಪಾಠ ಮಾಡೋದು ಅಷ್ಟೇ ನಮ್ಮ ಕೆಲಸ ಅನ್ಕೊಂಡ್ರೆ ಕನ್ನಡ ಶಿಕ್ಷಕರು ಅದು ಸರಿಯಲ್ಲ. ಅದು ಬಿಟ್ಟು ಮಕ್ಕಳಿಗೆ ಕನ್ನಡದಲ್ಲಿ ಬರೀತಕ್ಕಂಥ ಆಮೇಲೆ ಓದ್ತಕ್ಕಂಥ ಹವ್ಯಾಸವನ್ನ ಬಳಸ್ ಬೆಳೆಸ್ಬೇಕು. ಹೇಗೆ ಅಂದ್ರೆ, ಈಗ ನನ್ನ ಹತ್ರ ಇರೋ ಪುಸ್ತಕಗಳನ್ನ ನಾನು ನನ್ನ ಮಕ್ಕಳಿಗೆ ನಾನೇ ಇದು ಲೈಬ್ರರಿ ಅಂತಾರ ಕೆಲಸ ಮಾಡಿದ್ದೀನಿ. ನಾನೇ ಒಂದು ಲೀಸ್ಟ್ ಮಾಡ್ಕೊಂಡು ಅವ್ರಿಗೆ ನನ್ನಲ್ಲಿರೋ ಪುಸ್ತಕಗಳನ್ನೇ ಕೊಟ್ಬಿಟ್ಟು ಮತ್ತೆ ವಾಪಸ್ ಇಸ್ಕೊಳ್ಳೋದು, ಈ ತರ ಮಾಡ್ತಾ ಇದ್ದೆ.
ಓದೋ ಹವ್ಯಾಸ ಬೆಳೆಸ್ಬೇಕು.
ಹಾಗಾಗಿ ಓದೋ ಅಭ್ಯಾಸ ಬೆಳೆಸ್ಬೇಕು, ಮತ್ತೆ ಬರೆಯೋ ಅಭ್ಯಾಸನೂ ಬೆಳೆಸಬಹುದು. ಮತ್ತೆ ಭಾವಗೀತೆಗಳ ಸ್ಪರ್ಧೆ ಇವೆಲ್ಲ ನಿಜವಾಗಿ ಕನ್ನಡ ಮಕ್ಕಳಿಗೆ ನಾವು ಎಷ್ಟು ಅದು ಪ್ರಯತ್ನ ಮಾಡ್ತೀವಿ, ಅವ್ರು ನಿಜ ಅಭಿಮಾನ ಬೆಳೆಸ್ಕೊಳ್ತಾರೆ. ಕನ್ನಡ ಅಂದ್ರೇನೆ ಅವರು ಫುಲ್ ಇದಾಗ್ತಾರೆ, ಒಂಥರ ಅಭಿಮಾನವನ್ನ ರಕ್ತಗತ ಮಾಡಿಸ್ಕೊಳ್ತಾರೆ.
ಹ್ಮ್ ಮೇಡಮ್, ಇವಾಗ ನೀವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿ ಮಾಡಿದ್ದೀರಾ. ಅಲ್ಲಿ ಮಕ್ಕಳು ಬೇರೆ ಭಾಷೆಗೆ ಒಲವುಕ್ಕಿಂತ ಕನ್ನಡಕ್ಕೆ, ನೀವು ಕನ್ನಡ ಟೀಚರ್ ಆಗಿರೋದ್ರಿಂದ ನೀವು ಒಂದಷ್ಟು ಕವನಗಳ ಬರೀರಿ, ಕತೆಗಳು ಬರೀರಿ ಅಂತೆಲ್ಲ ಹೇಳ್ತಿದ್ರಿ ಅಂತ ಹೇಳಿದೆ ನಾನು ಪರ್ಸ್ನಲ್ ಆಗು ನೀವು ಹೇಳಿದ್ರಿ.
ಹ್ಮ್ ಹ್ಮ್
ಸುಮಾರಷ್ಟು ಜನ ಫೋನ್ ಮಾಡಿ ಕವನ ಚೆನ್ನಾಗಿದೆಯಾ ಸರಿ ಮಾಡಿ ಅಂತೆಲ್ಲ ಹೇಳ್ತಿದ್ರಿ. ಆದ್ರೆ ಮಕ್ಕಳ ಮನಸ್ಥಿತಿ ಹೆಂಗಿರ್ತಿತ್ತು ಇಂಗ್ಲಿಷ್ ನೋಡೋದಕ್ಕೂ ಕನ್ನಡ ನೋಡೋದಕ್ಕೂ? ಅವ್ರಿಗೆ ಕನ್ನಡ ಈಸಿ ಅನಿಸ್ತಿತ್ತ, ಇಂಗ್ಲಿಷ್ ಈಸಿ ಅನಿಸ್ತಿತ್ತ ಅವರಿಗೆ?
ಕನ್ನಡದ ಬಗ್ಗೆ ತುಂಬಾ ಪ್ರೀತಿ ಹೊಂದಿದ್ದಾರೆ ಮಕ್ಕಳು. ಕನ್ನಡದ ಬಗ್ಗೆ ತುಂಬಾ ಪ್ರೀತಿ ಇದೆ ಅವರಿಗೆ.
ಹ್ಮ್ ಹ್ಮ್
ಇಂಗ್ಲಿಷ್ ಮಾಧ್ಯಮ ಓದ್ತಾರೆ, ಅದ್ ಬೇರೆ ಪ್ರಶ್ನೆ, ಆದ್ರೆ ಕನ್ನಡದ ಬಗ್ಗೆ ತುಂಬಾ ಪ್ರೀತಿ ಇದೆ ಅವರಿಗೆ.
ಅದು ಹೃದಯದಲ್ಲಿರೋದು ಗೊತ್ತಾಗುತ್ತೆ, ಅವ್ರೆಲ್ಲದರಲ್ಲೂ ಭಾಗವಹಿಸೋದು ಅದೆಲ್ಲ. ಆ ಕನ್ನಡ ಶಿಕ್ಷಕರಾಗಿ ನಾವು ಅದನ್ನ ಶಾಲೆಗಳಲ್ಲಿ ಜಾರಿ ಮಾಡ್ಬೇಕು. ಪ್ರತಿಯೊಂದನ್ನು ಕನ್ನಡದಲ್ಲಿ ಇರೋ ತರ ನೋಡ್ಕೋಬೇಕಾಗುತ್ತೆ.
ಮೇಡಮ್, ಏನ್ ಗೊತ್ತಾ, ಇವಾಗ ಕನ್ನಡ ಸಾಹಿತ್ಯ ಒಂದಷ್ಟು ಕನ್ನಡ ಒಂದು ಭಾಷೆ ಬರವಣಿಗೆ ಮತ್ತು ಬಳಕೆಯಿಂದನೇ ಅದು ಉಳಿಯೋದು ಅನ್ನೋದು ಗೊತ್ತಿರೋಂಥ ವಿಚಾರ. ನೀವು ಈ ಕನ್ನಡ ಉಳಿಬೇಕು ಅಂತಂದ್ರೆ ಯುವ ಸಾಹಿತಿಗಳಿಗೆ ನೀವೇನ್ ಹೇಳ್ತೀರಾ? ಯಾವ ರೀತಿ ಅವರು ಬರವಣಿಗೆ ಶುರು ಮಾಡ್ಬೇಕು, ಓದೋದು ಯಾವ ರೀತಿ ಓದ್ಬೇಕು, ಒಂದ್ ಬರಿ ಬರಿಬೇಕು ಅಂತಂದ್ರೆ ಅವ್ರು ಯಾವ ರೀತಿ ಓದನ್ನ ಮತ್ತೆ ಆತ ತಯಾರಿನ ಯಾವ ರೀತಿ ಮಾಡ್ಕೊಳ್ಬೇಕು, ಆ ಕನ್ನಡ ಮಾಧ್ಯಮದಲ್ಲಿ ಓದಂತರು ಮತ್ತೆ ಸ್ಟೂಡೆಂಟ್ಗಳಿಗೆ ನೀವು ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ?
ಅವರು ಹೆಚ್ಚು ಓದೋ ಹವ್ಯಾಸ ಮಾಡ್ಕೋಬೇಕು. ಆಯಾ ಸಮಕಾಲೀನವಾಗಿ ಆಯಾ ಈಗ ಬಾಲ್ಯದಲ್ಲಿದ್ದಾಗ ಮಕ್ಳಿಗೆ ಸಂಬಂಧಪಟ್ಟಿದ್ದೆ ತುಂಬಾ ಬುಕ್ ಪುಸ್ತಕಗಳಿದಾವೆ, ಅವನ್ನೆಲ್ಲ ಓದೋ ಅಭ್ಯಾಸ ಮಾಡ್ಕೊಂಡ್ರೆ ಅವರಿಗೆ ಬರೆಯೋ ಒಂದು ಮನೋಭಾವನೆ ಮೂಡುತ್ತೆ. ಓದೋ ಹವ್ಯಾಸನೇ ಇಲ್ಲ ಅಂದ್ರೆ ನಮ್ಗೆ ದೊಡ್ಡವರಾದ್ಮೇಲೆ ನಾವು ಇದ್ ಇದ್ದಕ್ಕಿದ್ದ ಹಾಗೆ ಏನೋ ಆಗ್ಬೇಕು ಅಂದ್ರೆ ಆಗಲ್ಲ. ಮಕ್ಳಿಗೆ ಓದೋ ಹವ್ಯಾಸ ಮಾಡ್ಬೇಕು. ಮತ್ತು ಪೋಷಕರು ಮನೆಯಲ್ಲಿ ಅವನ್ ಕನ್ನಡದ ವಾತಾವರಣ ಇರೋ ತರ ನೋಡ್ಕೋಬೇಕು. ಪತ್ರಿಕೆಗಳನ್ನ ತರಿಸ್ಬೇಕು, ಆಮೇಲೆ ವಾರಪತ್ರಿಕೆಗಳನ್ನ ತರಿಸ್ಬೇಕು. ನಾವು ದುಡ್ಡನ್ನ ಬೇರೆ ಬೇರೆ ಏನೇನಕ್ಕೋ ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಲ್ಲ. ಆದ್ರೆ ಒಂದು ಪತ್ರಿಕೆ ತರಿಸ್ಬೇಕು ಅಂತಂದ್ರೆ ಅವಾಗ ಪೋಷಕರು ತುಂಬಾ ಯೋಚನೆ ಮಾಡ್ತಾರೆ. ಅದಕ್ಕೆ ಯಾಕೆ ನೂರೈವತ್ತು ರೂಪಾಯಿ ಕೊಡ್ಬೇಕು, ಅದಕ್ಕೆ ಯಾಕೆ ಇನ್ನೂರೈವತ್ತು ರೂಪಾಯಿ ತಿಂಗಳಿಗೆ ಅದು ಆ ಕೊಡ್ಬೇಕು ಅಂತ ಯೋಚಿಸ್ತಾರೆ. ಹಾಗಾಗಿ ಮನೆಯಲ್ಲಿ ಕೆಲವು ಪುಸ್ತಕಗಳನ್ನ ಇಟ್ಬಿಟ್ಟು ವಾರ ಮಗು ಎದ್ದು ಬಂದಾಗ ಅದಕ್ಕೊಂದು ಪತ್ರಿಕೆ ಕಾಣ್ಬೇಕು, ಒಂದು ಪುಸ್ತಕ ಕಾಣ್ಬೇಕು. ಅದು ಒಂದಲ್ಲ, ಆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಒಂದಲ್ಲ ಒಂದು ದಿನ ಫಲ ಕೊಡುತ್ತದೆ ಅಂತ ಹೇಳ್ತಾರಲ್ಲ, ಹಾಗೆ ಅದು ಒಂದಿನ ಫಲ ಕೊಟ್ಟೆ ಕೊಡುತ್ತೆ ಕೊಡುತ್ತೆ.
ಈ ತರ ಪೇಪರ್ಗಳು ಬುಕ್ಸ್ಗಳು ಮನೆಗೆ ಜಾಸ್ತಿ ಕಾಣಿಸ್ತಿದ್ರೆ ಈಗ ಟಿವಿ ಮೊಬೈಲ್ ಅನ್ನ ಬಿಡ್ತಾರೆ ಮಕ್ಕಳು ಅನ್ನೋದು ನಿಮ್ಮ ಒಪಿನಿಯನ್ ಅಂತ ಅನ್ಸುತ್ತೆ.
ಬಿಡ್ತಾರೆ ಅಂತ ನಾನು ಹೇಳಲ್ಲ. ಈಗಿನ ವಾತಾವರಣ ನೋಡಿದ್ರೆ ಒಟ್ಟು ಒಂದು ಪಕ್ಕದಲ್ಲಿ ಆ ಒಂದು ಓದುವ ಬರೆಯುವ ಹವ್ಯಾಸನು ಬೆಳೆಯೋದಕ್ಕೆ ಅವಕಾಶ ಇರುತ್ತೆ.
ಹಾ, ಯಾವುದು ಬಳಕೆ ಇರುತ್ತೋ ಯಾವ್ದನ್ನ ಜಾಸ್ತಿ ನೋಡ್ತೀವೋ ಅದು ಶಾಶ್ವತ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಲ್ವಾ ಮೇಡಮ್?
ಹ್ಮ್ ಹೌದು.
ಹಂಗಂಗೆ ಅಲ್ವಾ?
ಹ್ಮ್ ಹೌದು, ಅದ್ರ ಬಗ್ಗೆ ಬ ಹ್ಮ್ ಹೌದು.
ಈಗ ಯಾವ್ದನ್ನ ನೋಡ್ತೀವೋ ಅದ್ರ ಮೇಲೆ ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅಲ್ವಾ? ಹಂಗಾಗಿ ಇವು ಪತ್ರಿಕೆ ಮತ್ತೆ ಬುಕ್ಸ್ಗಳನ್ನ ನೋಡ್ತಿದ್ರೆ ಮಕ್ಕಳು ಮತ್ತೆ ಪೋಷಕರು ಒಂದಷ್ಟು ಚೇಂಜ್ ಆಗ್ಬೋದು ಮನಸ್ಥಿತಿಯನ್ನು.
ಪೋಷಕರದ್ದೇ ತುಂಬಾ ಅನ್ಸುತ್ತೆ ನಾನು ನೋಡಿದಾಗ. ಮಕ್ಕಳು ಅವ್ರು ಬಿಳಿ ಹಾಳೆ ಇದ್ದಂಗೆ, ನಾವ್ ಯಾವ ತರ ಏನ್ ಬರೀತೀವೋ ಅದು ಪೋಷಕರು.
ಹ್ಮ್ ಹ್ಮ್
ಅಯ್ಯೋ, ನಾವ್ ಏನಾದ್ರು ಈ ತರ ಪೋಷಕರ ಸಭೆಯಲ್ಲೆಲ್ಲ ತುಂಬಾ ಹೇಳ್ತಿದ್ದೆ ನಾನು, ಅವ್ರು ಈ ಪುಸ್ತಕ ಓದೋದೇ ಕಷ್ಟ ಅಂತಾರೆ.
ಹ್ಮ್
ಈಗ ನಾವು ಚಿಕ್ಕವ್ರದಾಗ ನಾವ್ ಎಷ್ಟು ಮಾರ್ಕ್ಸ್ ತೆಗ್ದಿದ್ವಿ ಅಂತ ನಮಗೆ ಗೊತ್ತಿದೆ, ಅದು ಏನಕ್ಕೂ ಲೆಕ್ಕಕ್ಕೆ ಬರಲ್ಲ.
ಹೌದೌದು,
ಆದ್ರೆ ನಮ್ಮ ಆ ಮನ್ಸಲ್ಲಿ ಏನ್ ಪ್ರಭಾವ ಬೀರಿದೆ ಅದು ದೊಡ್ಡವರಾದ್ಮೇಲೆ ಮಕ್ಳು ನೋಡ್ತಾರೆ ಅವರು.
ಮಕ್ಕಳನ್ನ ಮಾರ್ಕ್ಸ್ ಓರಿಯೆಂಟೆಡ್ ಆಗಿ ಮಕ್ಕಳನ್ನ ಬೆಳೆಸ್ತಿದೀವಿ. ಹ್ಮ್
ಅದು ಮಾರ್ಕ್ಸ್ ಅದೆಲ್ಲ ಅಂಕಗಳು ಅವ್ರಿಗೆ ಪ್ರಭಾವ ಬೀರಲ್ಲ. ನಾವ್ ಏನ್ ಓದಿರ್ತೇವೆ ಅವ್ರ ಮನ್ಸಲ್ಲಿ ಏನು ಮೂಡಿರುತ್ತೆ ಅದು ದೊಡ್ಡವರಾದ್ಮೇಲೆ ಪ್ರಭಾವ ಬೀರುತ್ತದು. ಅದ್ರ ಕಡೆ ಗಮನ ಕೊಡ್ಬೇಕು, ಮಾ ಅಂಕಗಳ ಕಡೆ ಗಮನ ಕೊಡಬಾರ್ದು. ಮಕ್ಳಿಗೆ ಕನ್ನ ಪೋಷಕರಿಗೂ ಇರ್ಬೇಕು. ಅವರೇ ಹೇಳ್ತಾರೆ, ಅವ್ರು ಅವ್ರದ್ದು ಇಂಗ್ಲಿಷ್ ಮೀಡಿಯಂ ಅಲ್ಲ, ಅವ್ರಿಗೆ ಕನ್ನಡ ಬರಲ್ಲ ಅಂತ ಹೆಮ್ಮೆಯಿಂದ ಹೇಳೋ ಪರಿಸ್ಥಿತಿ ಹೋಗ್ಬೇಕು. ಇಂಗ್ಲಿಷ್ ಹೇಗೋ ಕನ್ನಡನೂ ಹಾಗೆ ಬರುತ್ತೆ, ಅದನ್ನ ಕಲಿಸ್ಬೇಕು ಅನ್ನೋದು ಪೋಷಕರಲ್ಲಿ ಬರ್ಬೇಕು. ಮಕ್ಕಳದ್ದು ಏನು ಇಲ್ಲಿ ಬರಲ್ಲ.
ತಪ್ಪಿಲ್ಲ, ಪೋಷಕರದೇ ತಪ್ಪು ಅಂತ.
ಪೋಷಕರು ತಪ್ಪು ಅಂತಲ್ಲ, ಅವ್ರಿಗೆ ಆ ಮಟ್ಟದ ತಿಳುವಳಿಕೆನ ಪಡ್ಕೋಬೇಕು.
ಮೇಡಮ್, ಈ ಕನ್ನಡ ರಾಜ್ಯೋತ್ಸವ ಅನ್ನುವಂಥದ್ದು ಬರೀ ನವೆಂಬರಲ್ಲಿ ಮಾತ್ರ ಅದು ಸ್ವಲ್ಪ ಜಾಸ್ತಿ ಬೆಳಕಿಗೆ ಬರುತ್ತೆ. ಕನ್ನಡ ಅನ್ನೋಂಥದ್ದು ಕೂಡ ಭಾಳ ಚಾಲ್ತಿಯಲ್ಲಿರೋದು ನವೆಂಬರಲ್ಲೇ.
ಹ್ಮ್
ಅದು ನಿಮಗೇನು ಅನ್ಸುತ್ತೆ, ಬರೀ ನವೆಂಬರಿಗೆ ಮಾತ್ರ ಸೀಮಿತ ಆಗ್ಬೇಕಾ ಇಡೀ ವರ್ಷ ಪೂರ್ತಿ? ಮತ್ತೆ ನಮ್ಮ ಜೀವನದ ಮತ್ತೆ ನಮ್ಮ ಅಗತ್ಯ ಭಾಷೆ ಆಗಿರೋದ್ರಿಂದ ನಾವು ಅದನ್ನ ಹೆಂಗೆ ನೋಡ್ಬೇಕು? ನವೆಂಬರಲ್ಲಿ ಮಾತ್ರ ನೋಡ್ಬೇಕಾ, ಜೀವನ ಪೂರ್ತಿ ಇರಂಗ್ ನೋಡ ನೋಡ್ಬೇಕು?
ಇಲ್ಲ, ನವೆಂಬರ್ ಅನ್ನೋದು ಒಂಥರ ರೈತರಿಗೆ ಸುಗ್ಗಿ ಕಾಲ ಬರುತ್ತೆ ನೋಡಿ, ಆ ತರ ಒಂದು ಕನ್ನಡಿಗರು ಸಂಭ್ರಮಿಸೋದೊಂದು ಇದು. ಹಾಗಾಗಿ ಇದು ನವೆಂಬರ್ ಕನ್ನಡ ಅನ್ನೋದು ನಾನೇನೋ ಒಪ್ಪೋದಿಲ್ಲ. ಕನ್ನಡಿಗರು ಒಂದು ಸಂಭ್ರಮಿಸೋದಕ್ಕೆ ರೈತರು ಸುಗ್ಗಿ ಕಾಲದಲ್ಲಿ ಹೇಗೆ ಸಂಭ್ರಮಿಸ್ತಾರೆ ಹಂಗೆ ಸಂಭ್ರಮಿಸ್ತಕ್ಕಂಥ ಒಂದು ಕಾಲ ಇದಷ್ಟೇ.
ಸಂಭ್ರಮ ಬರೀ ನವೆಂಬರಲ್ಲಿ ಅಷ್ಟೇ ಇರಬಾರ್ದು, ವರ್ಷ ಪೂರ್ತಿ, ಜೀವನ ಪೂರ್ತಿ ಜೀವನ.
ಆ ವರ್ಷ ಪೂರ್ತಿ ಇರ್ಬೇಕು, ನಡೀತಾ ಇದ್ದಾವೆ ಅನ್ಸುತ್ತೆ ಈಗೆಲ್ಲ.
ಹ್ಮ್
ಸಾಮಾನ್ಯವಾಗಿ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಕನ್ನಡಕ್ಕೋಸ್ಕರನೇ ಇರ್ತಕ್ಕಂಥ ರಕ್ಷಣಾ ವೇದಿಕೆಗಳು ಅವೆಲ್ಲ ಕೆಲಸ ಮಾಡ್ತಾ ಇದ್ದಾವೆ. ಈಗ ಉದಾಹರಣೆಗೆ ನಿಮ್ಗೆ ಯಾವ್ದೋ ಒಂದು ಅಂಗಡಿಗೆ ಪಂಚೆ ಉಟ್ಕೊಂಡವ್ರನ್ನ ಅವ್ರನ್ನ ತಡೆ ಹಿಡಿದಿದ್ರು, ಅವಾಗ ಈ ರಕ್ಷಣಾ ವೇದಿಕೆಲ್ಲ ಅದನ್ನ ವಿರೋಧಿಸಿ ಅದನ್ನ ಇದ್ ಮಾಡಿದ್ರು. ಹಾಗಾಗಿ ಜಾಗೃತಿ ಇಲ್ಲ, ಕನ್ನಡದ ಬಗ್ಗೆ ಗಮನ ಕೊಡೋರು ಇದ್ದಾರೆ ಅನ್ನೋ ಒಂದು ಎಚ್ಚರಿಕೆ ಅಂತೂ ಇದೆ ವರ್ಷ ಪೂರ್ತಿ.
ಹ್ಮ್ ಹ್ಮ್ ಮೇಡಮ್, ಈಗಿನ
ಆಮೇಲೆ ನಾವು ಪ್ರಶ್ನೆ ಮಾಡ್ಬೇಕು, ಎಲ್ಲಿ ಕನ್ನಡಕ್ಕೆ ಅವಮಾನ ಆಗುತ್ತೆ ನಾವು ಸುಮ್ಮನಿರ್ತೀವಿ, ನಮ್ಗೆ ಏನ್ ಸಂಬಂಧ ಇಲ್ಲ ಅಂತ. ಅದನ್ನ ಪ್ರಶ್ನೆ ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ.
ಹ್ಮ್ ಮೇಡಮ್ ಏನು ಗೊತ್ತಾ, ಈಗ ಇಂಗ್ಲಿಷ್ ಮಾಧ್ಯಮದಲ್ಲೇ ಜಾಸ್ತಿ ಕಲಿಕೆ ಇರೋದ್ರಿಂದ ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ಚೋಗ್ತಿದ್ದಾವೆ ಅಲ್ವಾ? ಈಗ ಯಾವ್ದು ನಾನು ಫಸ್ಟೇ ಹೇಳಿದೆ, ಒಂದು ಭಾಷೆಯ ಬಳಕೆ ತುಂಬ ಅಗತ್ಯ, ಯಾವುದನ್ನು ಬಳಸ್ತೀವೋ ಅದು ದೀರ್ಘಕಾಲ ಉಳಿಯುತ್ತೆ ಅನ್ನೋದು.
ಹ್ಮ್ ಹೌದು ಹೌದು
ನೀವು ಈಗ ಇಂಗ್ಲಿಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮದ ಬಗ್ಗೆ ನೀವು ಪೋಷಕರು ಹೆಂಗೆ ಯೋಚನೆ ಮಾಡಬೇಕು? ಕನ್ನಡ ಮಾಧ್ಯಮನ ಆಯ್ಕೆ ಮಾಡ್ಕೊಳ್ಬೇಕಾ, ಇಂಗ್ಲಿಷ್ ಮಾಧ್ಯಮನ ಆಯ್ಕೆ ಮಾಡ್ಕೋಬೇಕಾ?
ಹ್ಮ್
ಯಾವುದನ್ನ ಆಯ್ಕೆ ಮಾಡ್ಕೊಂಡ್ರೆ ನಮ್ಮ ಭಾಷೆ ಆಗಿರೋದ್ರಿಂದ ಮಕ್ಕಳು ಯಾವ ಭಾಷೆಯಲ್ಲಿ ಕಲ್ತ್ರೆ ಅವರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್
ನೀವು ಒಬ್ಬ ಶಿಕ್ಷಕಿಯಾಗಿರೋದ್ರಿಂದ ಕೇಳ್ತಿದ್ದೀನಿ ನಾನು, ಅಲ್ವಾ?
ಶಿಕ್ಷಕಿಯಾಗಿ ಹೌದು ಹೌದು. ಆ ಇಲ್ಲಿ ಇಲ್ಲಿ ಪೋಷಕರದ್ದು ಏನು ತಪ್ಪಿಲ್ಲ. ಪೋಷಕರಿಗೆ ಕನ್ನಡ ಮಾಧ್ಯಮದಲ್ಲಿ ಓದ್ಸಕ್ಕೆ ಇಷ್ಟ ಇದೆ. ಆದ್ರೆ ಸರ್ಕಾರದವರು ಕನ್ನಡ ಮಾಧ್ಯಮ ಶಾಲೆಗಳನ್ನ ಹೇಗೆ ಇಟ್ಟಿದ್ದಾರೆ, ಒಂದು ಹತ್ತು ಕನ್ನಡ ಮಾಧ್ಯಮ ಶಾಲೆಗಳು ನೋಡ್ಕೊಂಡು ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅನಿವಾರ್ಯವಾಗಿ ಅವರು ಆ ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಇದ್ದಾರೆ. ಅಲ್ಲಿ ವ್ಯವಸ್ಥೆ ಸರಿ ಇರುತ್ತೆ, ಯಾವುದೇ ಶಿಕ್ಷಕರು ಇಲ್ಲ ಅಂದ್ರೆ ತಕ್ಷಣ ಬೇರೆ ಶಿಕ್ಷಕರನ್ನ ತಗೊಳ್ತಾರೆ, ಖಾಲಿ ಯಾವುದೇ ಇರೋದಿಲ್ಲ. ಹಾಗಾಗಿ ನಮ್ಮ ಕನ್ನಡ ಶಾಲೆಗಳನ್ನ ಹೈಟೆಕ್ ಶಾಲೆಗಳಾಗಿ ಬೆಂಗಳೂರಲ್ಲೆಲ್ಲ ನಾವು ಕೆಲವು ಶಾಲೆಗಳು ನೋಡಿದೀವಿ. ಈ ಖಾಸಗಿ ಶಾಲೆಗಳನ್ನ ಮೀರ್ಸೋ ಮಶ್ ಮಟ್ಟಕ್ಕೆ ಏನು ಕನ್ನಡ ಶಾಲೆಗಳು ಇದ್ದಾವೆ.
ಗೌರ್ಮೆಂಟ್ ಸ್ಕೂಲ್.
ಆ ಥರ ಇದ್ರೆ ಪೋಷಕರು ಸೇರಿಸ್ತಕ್ಕಂಥ ಮನಸ್ಥಿತಿ ಹೊಂದಿದ್ದಾರೆ. ಆದ್ರೆ ವ್ಯವಸ್ಥೆ ಸರಿ ಇಲ್ಲ, ಅದು ಆಗ್ಬೇಕು.
ಹ್ಮ್ ಹ್ಮ್
ಒಂದು ಹೈಟೆಕ್ ಶಾಲೆಗಳ ತರ ಮಾಡ್ಬೇಕು.
ಹ್ಮ್
ಈಗ ನಮ್ಮ ಮರಡಿಹಳ್ಳಿನಲ್ಲೇ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಶಾಲೆಗಳನ್ನ, ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ.
ಹ್ಮ್ ಹ್ಮ್
ಯಾವುದೇ ಖಾಸಗಿ ಶಾಲೆನ ಅದು ಹೋಲ್ಸಕ್ಕೆ ಸಾಧ್ಯ ಇಲ್ಲ, ಅಷ್ಟ್ರ ಮಟ್ಟಿಗೆ ಮರಡಿಹಳ್ಳಿ ಶಾಲೆನ ಮಾಡಿದ್ದಾರೆ. ಆ ಥರ ಎಲ್ಲ ಕನ್ನಡ ಶಾಲೆಗಳಾದ್ರೆ ಆ ಪೋಷಕರು ಇಷ್ಟಪಡ್ತಾರೆ.
ವೀಕ್ಷಕರೇ, ನೋಡಿದ್ರಲ್ಲ ಇಷ್ಟೊತ್ತು ನಮ್ಮ ಕನ್ನಡ ಉಳಿಬೇಕಂದ್ರೆ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆ ಮನಸ್ಥಿತಿ ಬದಲಾಗಬೇಕು. ನಾವು ಅದನ್ನು ಉಳಿಸ್ಬೇಕು ಅಂತಂದರೆ ನಾವು ಗಟ್ಟಿಯಾಗಿ ನಿಲ್ಲಬೇಕು, ನಮ್ಮ ಮನಸ್ಥಿತಿ ಬದಲಾಗಬೇಕು ಅಂತೇಳಿ ಕನ್ನಡ ಶಿಕ್ಷಕಿಯಾಗಿರುವಂಥ ನಿರ್ಮಲಾ ಮರಡಿಹಳ್ಳಿಯವರು ತುಂಬ ಚೆನ್ನಾಗಿ ಮಾತಾಡಿದರು. ನಮಸ್ಕಾರ ಮೇಡಮ್.
ನಮಸ್ತೆ.